Tahsildar is one of the genuine person. ಒಳ್ಳೆ ರೀತಿಯಲ್ಲಿ ಒಳ್ಳೆ ಕೆಲಸಗಳಿಗೆ ಸಪೋರ್ಟ್ ಮಾಡ್ತಾರೆ. ಯಾವ್ದು ಇಲ್ಲಿಗಲ್ ಕೆಲಸಕ್ಕೆ ತಲೆ ಹಾಕೋದಿಲ್ಲ. ಅದೇ ತರ ಕೋದಂಡನ ಅಂಬೇಡ್ಕರ್ ವಾರ್ಡ್ ಕೌನ್ಸಿಲರ್ ಒಳ್ಳೆ ರೀತಿಯಲ್ಲಿ ಹೈ ಕ್ಲಾಸ್ ಆಗಿ ರೋಡ್ ಹಾಕಿದ್ದಾರೆ. ಸಂತೋಷ ನನ್ಗೆ ತುಂಬಾ. ನಿಮ್ಗೆ thanks ಹೇಳ್ತಾ ಇದೀನಿ. ಅದೇ ತರ ಎಂ ಎಲ್ ಎ ಮೇಡಮ್ಗೆ thanks ಹೇಳ್ತಾ ಇದೀನಿ. ಇಲ್ಲಿ ಮಾಡಿ ಇನ್ನು ಇಲ್ಲಿ ಒಂದು ಮೇಡಮ್ ಅವರು, ತಹಸೀಲ್ದಾರ್ ಮೇಡಮ್ ಪ್ರಪೋಸಲ್ ಮಾಡಿದ್ದಾರೆ, ಪಾರ್ಕ್ ಬರ್ಬೇಕನ್ನು. ಅಲ್ಲಿ ಒಂದು ಇಲ್ಲೆಲ್ಲ ಮಾಡಿ ಒಂದು ಟ್ರೀ ಇಟ್ಟಿದ್ರೆ ಒಳ್ಳೇದಾಗುತ್ತೇನೋ ನನ್ನ ಮುಖಾಂತರ ಕೇಳ್ತಾ ಇದೀವಿ. ಇಲ್ಲಿ ತಹಸೀಲ್ದಾರ್ ಮೇಡಮ್, ಕೌನ್ಸಿಲರ್, ಕೌನ್ಸಿಲರ್ ವೈಫ್ ಎಲ್ಲ ಬಂದಿದ್ದಾರೆ. ನಿಮ್ಗೆ ಎಗೇನ್ ನನ್ನ ಕಡೆಯಿಂದ thanks ಹೇಳ್ತಾ ಇದೀವಿ. ಮೇಡಮ್ಗೆ thanks ಹೇಳ್ತಾ ಇದೀವಿ. ಇಲ್ಲಿ ಒಳ್ಳೆ ರೀತಿಯಲ್ಲಿ ಆಗ್ಬೇಕಂದ್ರೆ ಹ್ಯೂಮನ್ ರೈಟ್ಸ್ ಪರವಾಗಿ ಯಾವಾಗ್ಲೂ ಸಪೋರ್ಟ್ ಇರುತ್ತೆ ನಿಮ್ಗೆ. ಇದರಲ್ಲಿ ಯಾವ್ದು ನಾವು ಇಂಡಿಯೇಟ್ ಹಾಕೋದಿಲ್ಲ. ಹೈ ಕ್ಲಾಸ್ ಆಗಿ ಮಾಡ್ತಾ ಇದ್ರೆ ತಹಸೀಲ್ದಾರ್ ಆಫೀಸ್ is clean.
ಆ, ನಾನು ಇಲ್ಲಿಗೆ ಬಂದಮೇಲೆ ಫಸ್ಟ್ ನಾನು ಕೌನ್ಸಿಲರ್ ಅವ್ರಿಗೆ ಮಾತಾಡಿದಾಗ ಕೇಳಿದ್ದಿಷ್ಟೇ, ತಾಲೂಕು ಕಚೇರಿ ತುಂಬ ಸುಸಜ್ಜಿತವಾಗಿ ಯಾವ ನಮ್ಮ ಆ ಜಿಲ್ಲೆನಲ್ಲಿ ಆ ಐದು ತಾಲೂಕಲ್ಲೂ ಬೇರೆ ಎಲ್ಲೂ ಇಲ್ಲ. ನಮ್ಮ ತಾಲೂಕು ಕೆ ಜಿ ಎಫ್ ತಾಲೂಕಿನಲ್ಲಿ ಯಾರೇ ಬಂದ್ರೂ ನಮ್ಮ ಡಿಸ್ಟಿಕ್ಕಲ್ಲಿ ನಮ್ಮ ರೆವಿನ್ಯೂ ಆಫೀಷಿಯಲ್ಸ್ ಬಂದಾಗಲೂ ಸಹ ಹೇಳ್ತಾರೆ, ಈ ತರಹ ತಾಲೂಕು ಆಫೀಸು ಇಷ್ಟು ಸ್ಪೇಷಿಯಸ್ ಆಗಿರೋ ತಾಲೂಕು ಆಫೀಸು ಖಂಡಿತ ನಮ್ಮ ಜಿಲ್ಲೆನಲ್ಲಿ ಎಲ್ಲೂ ಇಲ್ಲ ಅಂತ. ಅಂತ ಒಂದು ತಾಲೂಕು ಕಚೇರಿನ ಎಮ್ ಎಲ್ ಎ ಮೇಡಮ್ ಅವರು ಜಾಗ ಗುರುತು ಮಾಡಿಸ್ಕೊಟ್ಟು ನಮಗೆ ಅನುದಾನ ಬಿಡುಗಡೆ ಮಾಡಿ ಒಳ್ಳೆ ಬಿಲ್ಡಿಂಗ್ನ ಕಟ್ಸ್ಕೊಟ್ಟಿದ್ದಾರೆ. ಅದಕ್ಕೆ ನಾನು ನಮ್ಮ ತಾಲೂಕು ಆಡಳಿತ ಪರವಾಗಿ ಅವ್ರಿಗೆ ಧನ್ಯವಾದಗಳನ್ನು ಫಸ್ಟ್ ಹೇಳಕ್ಕೆ ಇಷ್ಟಪಡ್ತೇನೆ. ಅದಾದ ನಂತರ ಇಲ್ಲಿ ಈ ಏರಿಯಾ ಕೌನ್ಸಿಲರು ನಮಗೆ ತುಂಬಾ ಸಪೋರ್ಟ್ ಮಾಡ್ತಾರೆ. ನಾನು ಎನಿ ಟೈಮ್ ಅವ್ರನ್ನ ಏನೋ ಒಂದು ಕೇಳ್ತಾನೆ ಇರ್ತೀನಿ. ಅವ್ರ ಅನುದಾನ ಮೇಜರ್ ನಾವು ಈ ಕಡೆಗೆ ಅವ್ರನ್ನ ಡೈವರ್ಟ್ ಮಾಡ್ಕೊತಾ ಇದ್ದೀನಿ. ಯಾಕೆಂತಂದ್ರೆ ನೂರಾರು ಜನ ದಿನಕ್ಕೆ ಓಡಾಡುವಂಥ ಜಾಗ ಇದು ತಾಲೂಕು ಕಚೇರಿ. ನಿಮಗೂ ಗೊತ್ತಿರುತ್ತೆ, ಮೂರು ಹೋಬಳಿಗಳಿಂದ ಕ್ಯಾಸಂಬಳ್ಳಿ ಆಗ್ಬೋದು, ಬೇತಮಂಗಲ ಆಗ್ಬೋದು, ಟೌನಲ್ಲಿ ತುಂಬಾ ಜನ ಇಲ್ಲಿ ಓಡಾಡ್ತಾ ಇರ್ತಾರೆ. ಸೊ ಇಂಥ ಟೈಮ್ನಲ್ಲಿ ನಮಗೆ ಪಾರ್ಕಿಂಗ್ ವ್ಯವಸ್ಥೆಗೂ ಸ್ವಲ್ಪ ನನಗೆ ಕಷ್ಟ ಆಗಿತ್ತು. ಯಾಕೆಂತಂದ್ರೆ ಎಲ್ಲಾನು ಬಂದ್ಬಿಟ್ಟು ಫ್ರಂಟ್ ಎಲ್ಲ ನಿಲ್ಲಿಸಿದಾಗ ಯಾವುದೋ ಗಾಡಿಗಳು ಬರೋಕ್ಕಾಗಲ್ಲ, ಜನ ಓಡಾಡೋಕ್ಕಾಗಲ್ಲ. ಯಾಕೆಂದ್ರೆ ಇಲ್ಲಿ ಎಂಟು ಒಂಬತ್ತು ಡಿಪಾರ್ಟ್ಮೆಂಟ್ಸು ಒಂದೇ ಬಿಲ್ಡಿಂಗಲ್ಲಿ ಇರೋದ್ರಿಂದ ಸೊ ಇಕ್ಕಟ್ಟಾಗ್ತಾ ಇತ್ತು. ಮತ್ತೆ ಮಣ್ಣು ರೋಡ್ ಇತ್ತು. ಸೊ ನಾನು ಅವ್ರು ಕೇಳ್ತಿದ್ದೆ, ಮಳೆ ಬಂದಾಗ ಫುಲ್ಲು ವೆಹಿಕಲ್ ಬಂದರು ಜನ ಓಡಾಡಿದ್ರು, ಅದೊಂಥರ ಕೊಚ್ಚೆ ಕೊಚ್ಚೆ ಆಗ್ತಾ ಇತ್ತು. ಅದಕ್ಕೆ ನಾನು ಲಾಸ್ಟ್ ಟೈಮ್ ಅವ್ರನ್ನ ಕೇಳಿದೆ, ಸರ್ ಒಂದು ಸ್ವಲ್ಪ ರೋಡ್ ಹಾಕ್ಸ್ಕೊಡಿ ನಿಮ್ಮ ಮುನ್ಸಿಪಲ್ ಫಂಡಿಂದ, ಮೇಡಮ್ ಅವ್ರಿಗೆಲ್ಲ ಹೇಳಿಬಿಟ್ಟು ಎಮ್ ಎಲ್ ಎ ಮೇಡಮ್ಗೆ ಅಂತ. ಖಂಡಿತ ಅದನ್ನ ಫಸ್ಟ್ ಅವ್ರು ಏನೇ ನಾನು ಫಸ್ಟ್ ಕೇಳಿದಾಗ ಯಾವತ್ತೂ ಅಷ್ಟೇ ಪಟ್ ಅಂತ ರೆಸ್ಪಾಂಡ್ ಮಾಡ್ತಾರೆ. ಆಯ್ತು ಮೇಡಮ್ ಇದು ಬೇಕಲ್ವಾ, ಆಯ್ತು ನಾವು ಎಮ್ ಎಲ್ ಎ ಹತ್ರ ಮತ್ತೆ ಮುನ್ಸಿಪಲ್ ಇದರಲ್ಲಿ ಮಾತಾಡ್ಬಿಟ್ಟು ನಮ್ಮ ಕೌನ್ಸಿಲ್ ಇದರಲ್ಲಿ ಏನು ನಮ್ಮ ವ್ಯಾಪ್ತಿಗೆ ಬರುತ್ತೋ ಖಂಡಿತ ಮಾಡಿಸ್ಕೊಡ್ತೀನಿ ಅಂತ ಇದ್ರು. ಅದೇ ರೀತಿ ಶಾರ್ಟ್ ಪೀರಿಯಡ್ ಅಲ್ಲಿ ನನಗೆ ರಸ್ತೆ ಮಾಡಿಕೊಟ್ಟಿದ್ದಾರೆ. ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾವು ಅಲ್ಲಿ ನಿಂತ್ಕೊಳ್ಳೋ ವೆಹಿಕಲ್ಸ್ ಈ ಕಡೆ ಸೈಡ್ಸ್ ಅಲ್ಲಿ ನಿಂತ್ಕೊಳ್ಳೋ ತರ ಮಾಡ್ಕೋಬಹುದು. ಅದೇ ತರ ಬೆಳಗ್ಗೆ ನಾನು ಬಂದು ಇಲ್ಲಿ ವಿಸಿಟ್ ಮಾಡಿದಾಗ್ಲೂ ಮತ್ತೆ ಅವ್ರನ್ನ ಕರ್ಸ್ಕೊಂಡು ಮಾತಾಡಿದೆ. ನಾನು ಇನ್ನೂ ಒಂದ್ ಎರಡು ರಿಕ್ವೆಸ್ಟ್ ಇಟ್ಟಿದ್ದೀನಿ ಅವ್ರಿಗೆ. ಯಾಕೆಂತಂದ್ರೆ ಇದು ತುಂಬಾ ಚೆನ್ನಾಗಿದೆ ಜಾಗ. ಮೇಡಮ್ ಅವ್ರ ಹತ್ರನು ಮಾತಾಡಿದೆ, ಮೇಡಮು ಸಹ ಹೇಳಿದ್ದಾರೆ ಇಲ್ಲಿ ಏನು ನಮ್ದು ಬಿಲ್ಡಿಂಗ್ ಅಲ್ಲಿ ಬ್ಯಾಕ್ ಸೈಡ್ ಜಾಗ ಇದೆಯೋ ಇಲ್ಲೊಂದು ಪಾರ್ಕ್ ಮಾಡ್ಸೋಣ ಅಂತ ಹೇಳಿದ್ದಾರೆ. ಸೊ ಅದಾದ್ಮೇಲೆ ವೆಹಿಕಲ್ಸ್ಗೆ ಒಂದು ಶೆಲ್ಟರ್ ಬೇಕು ಅಂತ ಕೇಳಿದ್ದೇನೆ. ಯಾಕಂದ್ರೆ ಟೂ ವೀಲರ್ಸು ಆಫೀಸ್ ಸ್ಟಾಫ್ದೆಲ್ಲ ಬೆಳಗಿಂದ ಸಂಜೆವರೆಗೂ ಇಲ್ಲಿ ಎಂಟು ಒಂಬತ್ತು ಡಿಪಾರ್ಟ್ಮೆಂಟ್ಸ್ದು ನಿಂತ್ಕೋಬೇಕಾದಾಗ ಒಂಚೂರು ಬಿಸಿಲಿಗೆ ಇದೆಲ್ಲ ಇದಾಗೋ ಹಾಳಾಗೋ ಥರ ಇರುತ್ತೆ. ಅದಕ್ಕಂತ ಒಂದು ಶೆಲ್ಟರ್ ಮಾಡಿಕೊಡಿ ಸರ್. ಹೇಗೂ ಜಾಗ ಈಗ ರಸ್ತೆ ಮಾಡಿ ಕೊಟ್ಟಿದ್ದೀರಾ, ತುಂಬ ಸ್ಪೇಷಿಯಸ್ ಆಗಿದೆ. ಯಾಕಂದ್ರೆ ಅವಾಗೆಲ್ಲ ಫಸ್ಟ್ ಗಿಡಗಳು ಬೆಳೀತಾ ಇತ್ತಲ್ಲಿ, ಓಡಾಡ್ಲಿಕ್ಕೂ ಆಗ್ತಾ ಇರ್ಲಿಲ್ಲ, ಹಾವುಗಳಿರುತ್ತೋ ಆ ಥರ ಎಲ್ಲ ಪರಿಸ್ಥಿತಿಗಳಿರ್ತಿತ್ತು. ಈಗ ಆ ಥರ ಇದಿಲ್ಲ, ತುಂಬ ಚೆನ್ನಾಗಿ ಕಾಣುತ್ತೆ. ನೀವು ನೋಡಿರ್ಬೋದು, ಈಗ ರಸ್ತೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಅದಕ್ಕೋಸ್ಕರ ಒಂದು ವೆಹಿಕಲ್ಗೆ ಶೆಲ್ಟರ್ ಒಂದು ಮಾಡ್ಕೊಡಕ್ಕೆ ಕೇಳಿದ್ದೀನಿ. ಮತ್ತೆ ಒಂದು ಹೈಮಾಸ್ ಲೈಟ್ ಕೇಳಿದ್ದೀನಿ. ಯಾಕಂತಂದ್ರೆ ಸುಮಾರು ಜನ ಇಲ್ಲೆಲ್ಲ ಓಡಾಡ್ತಾ ಇರ್ತಾರಲ್ಲ, ಒಂಚೂರು ಹೈಟಿಗೆ ಲೈಟ್ ಬೆಳಕು ಚೆನ್ನಾಗಿದ್ರೆ ಆಫೀಸು ಚೆನ್ನಾಗಿ ಕಾಣಿಸುತ್ತೆ, ಜನ ಓಡಾಡೋರ್ಗೆ ರಸ್ತೆನೂ ಬೆಳಕು ಚೆನ್ನಾಗಿರುತ್ತೆ ಅನ್ನೋ ಉದ್ದೇಶದಿಂದ. ಮತ್ತೆ ಮೇಯ್ನು ನಾವು ಈ ಕಡೆ ಬಂದಾಗ ತಾಲೂಕು ಆಫೀಸ್ ಎಲ್ಲಿದೆ ಅಂತ ಕೇಳ್ಕೊಂಡು ಕೇಳ್ಕೊಂಡು ಬರಬೇಕು ಯಾರೇ ಬಂದ್ರೂ. ಅದಕ್ಕೆ ಅಲ್ಲಿ ಫ್ರಂಟಲ್ಲಿ ಒಂದು ನಾನು ಈ ಲೈಟಿಂಗ್ ಲೈಟ್ಸ್ ಹಾಕಿರೋ, ಅಂದರೆ ನೈಟ್ ಟೈಮು ಲೈಟ್ಸಲ್ಲಿ ಕಾಣಿಸುವಂಥ ಒಂದು ಆರ್ಚ್ ಟೈಪು ತಾಲೂಕು ಆಡಳಿತ ಸೌಧ ಅಂತ ಒಂದು ಬೋರ್ಡ್ ಬರಬೇಕು ಅಂತ ಕೇಳಿದ್ದೀನಿ. ಸೊ ಈ ಒಂದು ಏನು ರಿಕ್ವೆಸ್ಟ್ ಇದೆಯೋ ಅದನ್ನು ಖಂಡಿತ ನಾನು ಎಮ್ ಎಲ್ ಎ ಮೇಡಮ್ ಅವ್ರಿಗೂ ಮತ್ತು ಮುನ್ಸಿಪಲ್ ಅವ್ರಿಗೂ ಕೊಡ್ತೇನೆ. ಅದೊಂದು ತಕ್ಷಣ ಅದನ್ನು ನನಗೆ ಕಾರ್ಯಗತ ಮಾಡಿಕೊಡ್ಬೇಕು ಅಂತ ಅವ್ರನ್ನ ಕೋರ್ತೇನೆ. ಸೊ ಈಗ ನಮಗೆ ಈ ಏರಿಯಾದಲ್ಲಿರೋ ಕೌನ್ಸಿಲರ್ ಅವರು ಏನೇ ಕೇಳಿದ್ರು ನೀಟಾಗಿ ಇನ್ ಟೈಮಲ್ಲಿ ಮಾಡಿಕೊಡ್ತಾ ಇದ್ದಾರೆ. ನನ್ನ ತಾಲೂಕು ಆಡಳಿತ ಪರವಾಗಿ ಅವ್ರಿಗೆ ಧನ್ಯವಾದಗಳು ಅಂತ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನನ್ನ ಏರಿಯಾದಲ್ಲಿ ಒಂದು ತಾಲೂಕು ಆಫೀಸ್ ಆಗಿದೆ. ತಾಲೂಕು ಎಮ್ ಎಲ್ ಎ ಕಡೆಯಿಂದ ನನ್ನ ತಾಲೂಕು ಆಫೀಸ್ ಆಗಿದೆ. ನನ್ನ ನನಗೆ ಮಾನ ಮರ್ಯಾದೆ ಉಳಿಸ್ಬಿಟ್ಟು ಒಂದು ದೊಡ್ಡ ಜಾಗ ಎಲ್ಲ ಜಾಗ ಬಿಟ್ಟು ಎಮ್ ಎಲ್ ಎ ಬಂದು ನನ್ನ ಅಂಬೇಡ್ಕರ್ನ ಗುರ್ತು ಮಾಡಿ ನಮಗೆ ಒಂದು ತಾಲೂಕು ಆಫೀಸ್ ಆಗಿ ಇವತ್ತು ತುಂಬ taluk office day by day improvement ಆಗ್ತಾಯಿದೆ. ಇದಕ್ಕೆ ಕಾರಣ ಬಂದು ಇಲ್ಲಿ ಬಂದು ಎಮ್ ಎಲ್ ಎ ರೋಡ್ ಬೇಕಂತ ಕೇಳುವಾಗ ಅನುದಾನ ಕೊಟ್ಟು ಆಮೇಲೆ ನಮ್ಮ ತಹಸೀಲ್ದಾರ್ ಮೇಡಮ್ ಒಳ್ಳೆ ಮೇಡಮ್ ಸಿಕ್ಕಿದೆ ನನಗೆ ಆಫೀಸ್ಗೆ. ಆ ಯಮ್ಮ ಯಾರು ಕೇಳಿದ್ರು ಇಲ್ಲಿ ಏನು ಬೇಕು ಆವಾಗಲೇ ವ್ಯವಸ್ಥೆ ಮಾಡಿ ಏನೇನು ಬೇಕೆಲ್ಲ ಮಾಡಿಕೊಡ್ತಾ ಇದ್ದಾರೆ. ಬೆಳಗ್ಗೆ ನಾನು ರಿಕ್ವೆಸ್ಟ್ ಮಾಡಿದೆ, ಮೇಡಮ್ ಎಮ್ ಎಲ್ ಹತ್ರ ಮಾತಾಡಿಬಿಟ್ಟು ಅವ್ರು ಬೋರ್ಡ್ ಲೈಟಿಂಗ್ ಬೋರ್ಡ್ ಹಾಕೋಣ ಮೇಡಮ್, ಯಾಕಂದರೆ ಅಂಬೇಡ್ಕರ್ ನಗರ್ ಬರುತ್ತೆ, ಅಂಬೇಡ್ಕರ್ಸ್ನಲ್ಲಿ ಆಗುತ್ತೆ, ಪ್ಲಸ್ ನಮ್ಮ ತಾಲೂಕು ಆಫೀಸ್ ಹೆಸರು ಬರುತ್ತೆ, ಎಮ್ ಎಲ್ ಎ ಹೆಸರು ಬರುತ್ತೆ ಅಂತ ಎಮ್ ಎಲ್ ಎಗೆ ರಿಕ್ವೆಸ್ಟ್ ಮಾಡಬೇಕಂತ ನಾವು ಬೆಳಗ್ಗೆ ಡಿಸೈಡ್ ಮಾಡಿದ್ದೀವಿ. ಅದು ಶಾರ್ಟ್ಲಿ ನಾವು ಎಂಟ್ರೆನ್ಸ್ ಕೊಡ್ತಾ ಇದ್ದೀವಿ. ಅದು ಮೇಡಮ್ ದಯವಿಟ್ಟು ಮೇಡಮ್ ನಮ್ಗೆ ಕೋಪ್ರೇಟ್ ಮಾಡಿ ಎಲ್ಲ ವಿಷಯದಲ್ಲಿ ಈ ಕೋಪ್ರೇಟ್ ಮಾಡ್ತಾ ಇದ್ದಾರೆ. ಆಲ್ರೆಡಿ ಎಮ್ ಎಲ್ ಎ ಒಂದು ಪಾರ್ಕ್ ಮಾಡಬೇಕಂತ ಎಪ್ಪತ್ತು ಲಕ್ಷ ಸ್ಯಾಂಕ್ಷನ್ ಆಗಿ ನನಗೆ ಮುಂದೆನೇ ಹೇಳಿದ್ದಾರೆ. ದಯವಿಟ್ಟು ಮೇಡಮ್ ಕೇಳ್ಕೊಳ್ತೀನಿ, ದಯವಿಟ್ಟು ಈ ಪಾರ್ಕ್ ಒಂದು ಮಾಡಿಕೊಡಿ ಮೇಡಮ್. ಈಗ ವಾಲಿಬಾಲ್ ಗ್ರೌಂಡ್ ಅಂತ ಹೇಳಿದ್ರೆ ಅದು ಅನು ಇದರಲ್ಲಿ ಪ್ರೋಸೆಸ್ನಲ್ಲಿದೆ, ಅದು ಆಗಲಿ. ನನ್ನ ವಾರ್ಡ್ಗೆ ಎಮ್ ಎಲ್ ಎ ಮಾಡೋದಕ್ಕೆ ಈ ಒಳ್ಳೆ ತಹಸೀಲ್ದಾರ್ ಮೇಡಮ್ ಸಿಕ್ಕಿದ್ದಕ್ಕೆ ನಾನು ಎಮ್ ಎಲ್ ಎ ಮೇಡಮನ್ನು ತಹಸೀಲ್ದಾರ್ ಮೇಡಮ್ ಧನ್ಯವಾದ ಹೇಳ್ತೀನಿ. ನನ್ನ ಪರವಾಗಿ ಯಾವ್ದು ಕೇಳಿದ್ನೋ ನಾನು ಮೇಡಮ್ ಇಲ್ಲಾನು ಹೇಳೋದಿಲ್ಲ. ಮೇಡಮ್ ಒಂದು ಐಮಾಸ್ ಕೇಳಿದ್ದಾರೆ. ಈ ಲಟ್ರಿನ್ ಬಂದು ಜನಗಳು ತುಂಬ ಓಡಾಡ್ತಾ ಇದ್ದಾರೆ, ಲಟ್ರಿನ್ ರೆಡಿಯಾಗಿದೆ, ಅದು ಓಪನ್ ಮಾಡಬೇಕಂತ M L A madam request ಮಾಡ್ಕೊಳ್ತೀನಿ. ಮತ್ತು ಬೇರೆ ಇಲ್ಲಿ ಏನಿಲ್ಲ, ಎಲ್ಲ ಕರೆಕ್ಟಾಗಿ ಹೋಗ್ತದೆ, ಏನೂ ತೊಂದರೆ ಇಲ್ಲ. ಫ್ರಂಟ್ನಲ್ಲಿ ಲೈಟ್ ಕೇಳಿದ್ದು ಒಂದು ಆರು ಲೈಟು ಅರವಿಂದ್ ಇವ್ರಿಗೆ ಭರತ್ ಕೇಳಿದ್ನಿ. ಫ್ರಂಟಿಂದ ತಾಲೂಕು ಆಫೀಸಿಗೆ ಒಂದು ಆರು ಲೈಟ್ ಹಾಕಿ ಕೇಳಿದ್ನಿ. ಪೋಲ್ಸ್ ಇತ್ತು, ಪೋಲ್ಸ್ ಮೇನ್ ರೋಡ್ ಹಾಕಿದ್ರೆ ಅಂಥ ಲೈಟ್ ಹಾಕಿದರೆ ನಮ್ಮ ತಾಲೂಕು ಆಫೀಸ್ಗೆ ಒಳ್ಳೆ ಇದಿರುತ್ತೆ, ಬೆಳಕಿರುತ್ತೆ. ನಾನು ಎಮ್ ಎಲ್ ಎ ಮೇಡಮ್ಗೆ ತಹಸೀಲ್ದಾರ್ ಮೇಡಮ್ ಧನ್ಯವಾದಗಳು.